ನೋಡಿ, ಇದು ಜೈನ್ದು ಬಾಲ್ವಾಲು ಡಬಲ್ ಯೂನಿಯನ್ ಟೈಪ್ ಇದು. ಇದು ನಾವು ಹಾಕೋ ಉದ್ದೇಶ ಏನಪ್ಪ ಅಂದರೆ ಹೈ ಪ್ರೆಷರ್ಗೆಲ್ಲ ಚೆನ್ನಾಗಿ ವರ್ಕ್ ಆಗುತ್ತೆ, ಜಾಸ್ತಿ ದಿನ ಬಳಕೆ ಬರುತ್ತಿದ್ದು. ಹಾಗಾಗಲ ಇದೇನಾದರೂ ಹೋದರೆ ಈ ಪಕ್ಕದಾಗಿರೋದು ಎಲ್ಬೋ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಚೇಂಜ್ ಮಾಡಬೇಕಾಗುತ್ತೆ. ನೀವು ಒಂದು ವಾಲ್ ಚೇಂಜ್ ಮಾಡೋಕೆ ಹೋದರೆ ಫೋರ್ ವೇ ಎಲ್ಲ ಬಂದಿರುತ್ತೆ, MT ಬಂದಿರುತ್ತೆ, ಅದೆಲ್ಲ ಚೇಂಜ್ ಮಾಡಬೇಕಾಗುತ್ತೆ. ನೀವು ಪೈಪೆಲ್ಲ ಮೋಟಾಗುತ್ತೆ. ಈ ಥರದ್ದು ಗೇಟ್ ವಾಲ್ ಆದರೆ ಅಕಸ್ಮಾತ್ ಪ್ರಾಬ್ಲಮ್ ಬಂದ್ರೂ ಈ ಥ್ರೆಡ್ಡಿಗೆ ಬಿಚ್ಬಿಟ್ಟು ಹೊಸದು ಇದೇನೈತೆ ಇದನ್ನೇ ಹಾಕ್ಬಿಟ್ಟು ಇದು ಹಳೇದೇ ಯೂಸ್ ಮಾಡ್ಕೊಬೋದು. ನೀವು ಇಲ್ಲಿ ಕಟ್ ಮಾಡೋ ಅವಶ್ಯಕತೆ ಬರೋಲ್ಲ. ಇದು ಪ್ಲ್ಯಾನ್ ಥರನೇ ವರ್ಕ್ ಆಗುತ್ತೆ. ನೋಡ್ಬೋದು, ಇದು ಅದೇ ರೀತಿಯೇ ನೋಡ್ಬೋದು, ಈ ರೀತಿಯೇ ಬರುತ್ತೆ. ಇದೇನೋ ಪ್ರಾಬ್ಲಮ್ ಆದ್ರೂ ಸ್ಪೇರೆಲ್ಲ ಸಿಗುತ್ತೆ ಅಂತ ಹೇಳಿದ್ದಾರೆ, ಬೇರೆ ವಾಲ್ಗಳಿಗೆಲ್ಲ ಸಿಗಲ್ಲ.
ನಾವು ಹಾಕೊಂಡಿರ್ತೀವಲ್ಲ, ಈ ಸೈಡ್ ಬಿಚ್ಬಿಟ್ಟು ಒಳಗುಲ್ ಚೇಂಜ್ ಮಾಡ್ಕೊಂಬೋದಲ್ವ?
ಹಾಂ, ಚೇಂಜ್ ಮಾಡ್ಕೊಬೋದು, ಏನಾಗಲ್ಲ.
ಹಾಂ,
ಅಕಸ್ಮಾತ್ ಇದು ನಾನ್ ರಿಟರ್ನ್ ವಾಲ್ ನಮಗೆ ಬೇಡ, ವಾಲ್ಗಳು ಬೇಕಾಗಿತ್ತು ಅಂದರೆ ವಾಲ್ ಇರೋದು ಹಾಕ್ಬೋದು, ಅದನ್ನು ಹಾಕ್ಬೋದು.
ಅದನ್ನು ಹಾಕೊಂಬೋದಾ?
ಇದೇ ಇದಕ್ಕೇ ಇದು ಅಡ್ಜಸ್ಟ್ ಆಗುತ್ತೆ.
ಹಾಂ
ಅಕಸ್ಮಾತ್ ನಮಗೆ ರಿಟರ್ನ್ ವಾಲ್ ಇರುತ್ತೆ, ರಿಟರ್ನ್ ವಾಲ್ ಬೇಕು ಅಂದ್ರೆ ಹಾಕೊಬೋದು, ರಿಟರ್ನ್ ವಾಲ್ ಇರುತ್ತೆ ವಾಲ್ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು. 2 ಇಂಚ್ 2 ಇಂಚಿಗೆ ಸೇಮ್ ಆಗುತ್ತೆ ಇದು.
ಹಾಂ,
ಇದು ಹಂಗೆ ಈಗ ಹಳೇದು ಹಾಕಿದ್ದೀವಿ ಅಂದರೆ ಮಧ್ಯೆ ಬಿಚ್ಚಿಬಿಟ್ಟು ಅದನ್ನೇ ಚೇಂಜ್ ಮಾಡ್ಕೊಬೋದು. ಇದೇ ಕ್ಲಾಂಪ್ಗೆ ಕುತ್ಕೊಳುತ್ತೆ, ಸೈಡ್ ಯೂನಿಯನ್ಗೆ ಕುತ್ಕೊಳುತ್ತೆ. ಆಮೇಲೆ ಇದೇನಪ್ಪ ಇದ್ರ ಪ್ಲಸ್ ಪಾಯಿಂಟ್ ಅಂದರೆ ನಿಮಗೆ ಪ್ರೆಷರು ಕಡಿಮೆ ಇದ್ದಾಗ ಒಂದು ಸ್ವಲ್ಪ ಲೂಸಾಗಿ ವರ್ಕ್ ಆಗುತ್ತೆ. ಇದು ಸ್ಮೂತಾಗಿ ಟೈಟ್ ಮಾಡ್ಕೊಂಡ್ರೆ. ಜಾಸ್ತಿ ಟೈಟ್ ಮಾಡಿದ್ರೆ ನೀರು ಲೀಕ್ ಆಗ್ತಾ ಇರುತ್ತೆ ಅಂದರೆ ಅಕಸ್ಮಾತು ಜಾಸ್ತಿ ಪ್ರೆಷರ್ ಕೊಟ್ಟಾಗ ಒಂದು ಸ್ವಲ್ಪ ನೀರು ಬರುತ್ತೆ. ಈಗ ಹೈಯೆಸ್ಟ್ ಪ್ರೆಷರ್ ಕೊಟ್ಟಿರ್ತೀವಿ, ದೂರ ಹೋಗ್ಬೇಕಾಗುತ್ತೆ.
ಹೈ ಪ್ರೆಷರ್
ಹೈ ಪ್ರೆಷರ್ ಕೊಟ್ಟಾಗ ಒಂದು ಸ್ವಲ್ಪ ಟೈಟ್ ಮಾಡ್ಕೊಂಡ್ರೆ ಇದೊಂದು ಸ್ವಲ್ಪ ಟೈಟ್ ಆಗುತ್ತೆ, ಬಟ್ ಎಷ್ಟೇ ಪ್ರೆಷರ್ ಕೊಟ್ಟರು ನೀರು ಬರೋಲ್ಲ, ಆ ರೀತಿ ವರ್ಕ್ ಆಗುತ್ತೆ. ಆಮೇಲೆ ಈಗ ಮಕ್ಳುಗಳೆಲ್ಲ ಆನ್ ಮಾಡಿಬಿಡ್ತಾರೆ, ಪೈಪ್ಗಳು ಹೊಡೆದೋಗ್ತವೆ ಅಂತ ಭಯ ಇರೋರು, ಹಂಗೇನಾದರೂ ಅಂಥ ಸನ್ನಿವೇಶ ಬಂದರೆ ಈಗ ಆನ್ ಮಾಡಿದ್ದೀವಿ, ಇದನ್ನು ಆಪ್ರೇಟರ್ ಮಾಡಬಾರ್ದು ಅಂದರೆ ಇದು ಪೂರ್ತಿ ಟೈಟ್ ಮಾಡಿಬಿಟ್ರೆ ನಮಗೆ ಇದು ವರ್ಕ್ ಆಗಲ್ಲ.
ಲಾಕ್ ಆಗ್ಬಿಡುತ್ತೆ.
ಚಿಲ್ಡ್ರನ್ಸ್ ಎಲ್ಲ ಇದು ಮಾಡೋಕ್ಕಾಗಲ್ಲ, ಆಪ್ರೇಟರ್ ಮಾಡೋಕ್ಕಾಗಲ್ಲ. ಆವಾಗೇನಾಗುತ್ತೆ, ನಮಗೆ ಸೇಫ್ಟಿ ಬರುತ್ತೆ. ನಾವು ನಮಗೆ ಗೊತ್ತಿರುತ್ತಲ್ಲ, ಈಗ ನಾವೆಲ್ಲ ನೀರು ಬಿಡೋದು, ಆವಾಗ ನಾವು ಒಂದು ಸ್ವಲ್ಪ ಲೂಸ್ ಮಾಡ್ಕೊಂಡು ಆಪ್ರೇಟರ್ ಮಾಡ್ಕೊಂಡ್ರೆ ಆಯಿತು. ಇದು ಯೂನಿಯನ್ ಥರನೂ ವರ್ಕ್ ಆಗುತ್ತೆ, ಪ್ಲಸ್ ಪ್ರೆಷರ್ಗೂ ಅಡ್ಜಸ್ಟ್ ಮಾಡ್ಕೊಬೋದು. ಆಮೇಲೆ ಇದರಲ್ಲಿ ಏನಪ್ಪ ಪ್ಲಸ್ ಪಾಯಿಂಟು ಅಂದರೆ, ಈಗ ಒಂದು 2 ವರ್ಷ ಬಳಸ್ಬಿಟ್ಟಿರ್ತೀವಿ, 2 ವರ್ಷ ಒಂದು 5 ವರ್ಷನೇ ಬಳಸಿದ್ದೀವಿ ಅನ್ಕೊಳ್ರಿ, 2 ವರ್ಷಕ್ಕೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಒಂದು 5 ವರ್ಷ ಬಳಸಿದಾದ್ಮೇಲೆ ಇದು ಬಾಲ್ ಬರುತ್ತಲ್ಲ, ಇದು ಈ ಬಾಲ್ ಒಂದು ಸ್ವಲ್ಪ ಸವಿಯುತ್ತೆ. ಈ ರೀತಿ ವರ್ಕಾಗಿ ವರ್ಕಾಗಿ ಹಿಂಗೆ ವರ್ಕಾಗಿ ಈ ರೀತಿ ವರ್ಕಾಗಿ ಸವದಾದ್ಮೇಲೆ ಇದು ಹಿಂಗೆ ಒಳಗೆ ಪ್ರೆಸ್ ಆಗುತ್ತೆ. ಇದು ಯೂನಿಯನ್ ಟೈಟ್ ಮಾಡಿದೆ ನೋಡ್ಬೋದು ನೀವು. ಈ ರೀತಿ ಹಿಂಗೆ ಯೂನಿಯನ್ ಕುತ್ಕೊಂಡು ಹಿಂಗೆ ಟೈಟ್ ಆದರೆ ಟೈಟ್ ಆಗುತ್ತೆ. ಅವು ಬಾಲ್ ಸವದಿದ್ರು ಸ್ವಲ್ಪ ಈಗ ಒಂದು 5 ವರ್ಷ ಆಗಿ ಲೀಕೇಜ್ ಆಗ್ತಾಯಿದೆ ಅಂದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ನಿಮಗೆ ಬೇರೆ ವಾಲ್ಗಳು ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಸವದಾದಮೇಲೆ ಜಾಸ್ತಿ ಆಪ್ರೇಟರ್ ಮಾಡ್ಬೋದು, ಜಾಸ್ತಿ ಸವದಾಗ ಇದನ್ನು ಟೈಟ್ ಮಾಡ್ಕೊಂಡ್ರೆ ಅಡ್ಜಸ್ಟಬಲ್ ಸಿಗುತ್ತೆ. ಆದಷ್ಟು ನೀವು ಇದೇ ಥರದ್ದು ಬಾಲ್ ವಾಲ್ ಯೂಸ್ ಮಾಡಿರಿ, ಜಾಸ್ತಿ ದಿನ ಬಾಳಿಕೆನೂ ಬರುತ್ತೆ, ಪ್ರೆಷರ್ಗೂ ವರ್ಕ್ ಆಗುತ್ತೆ. ಇದ್ರ ಪ್ರೈಸ್ ಬಂದು 600 ರೂಪಾಯಿ ಪ್ರೈಸ್ ಇದೆ ಇದು. ಇದು ಅಡ್ಜಸ್ಟಬಲ್ ಇರೋದ್ರಿಂದ, ಇದು ನೋಡಿ ನಿಮ್ಗೆ ಅಡ್ಜಸ್ಟಬಲ್ ಇರೋದ್ರಿಂದ ಅಕಸ್ಮಾತ್ ಈ ರೀತಿ ಹಾಕಿರ್ತಾರೆ, ಬಿಸಿಲಿಗೆ ಒಣಗ್ತಾ ಇರುತ್ತೆ ಇದು ಹ್ಯಾಂಡ್ಲು. ಈಗ ಬೇಸಿಗೆಗಾಲ ಬಂತು, ಜಾಸ್ತಿ ಬಿಸಿಲು ಬಂತು ಅನ್ನೋ ಸಂದರ್ಭದಲ್ಲಿ ಇದೊಂದು ಸ್ವಲ್ಪ ಲೂಸ್ ಮಾಡಿ ಇದನ್ನು ಕೆಳಗೆ ಬೇಕಾದ್ರೂ ಹಿಂಗೆ ಮಾಡ್ಬೋದು. ತೋರಿಸ್ತೀನಿ ಈ ರೀತಿ ಹಿಂಗೆ ಕೆಳಗೆ ಬೇಕಾದರೂ ಮಾಡಿಬಿಟ್ಟು ಇದು ಹೆಂಗೆ ಇರುತ್ತೆ, ಇದು ಕೆಳಗೆ ಬೇಕಾದ್ರೂ ಈ ರೀತಿ ಮಾಡಿಬಿಟ್ಟು ಈಗ ಈ ರೀತಿ ಬಿಸಿಲು ಬರುತ್ತೆ ಅಂದರೆ ಈ ರೀತಿ ಒಂದು ಸ್ವಲ್ಪ ಇದು ಮಾಡಿ ಹಿಂಗೆ ಟೈಟ್ ಮಾಡ್ಕೊಂಡ್ರೆ ಇದು ಬಿಸಿಲಿಗೆ ಒಣಗಲ್ಲ. ಅವಾಗ ಯಾವಾಗ ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು ನೀವು. ಆ ರೀತಿ ಬಿಸಿಲಿಗೆ ಇಲ್ದಲೇ ಈ ರೀತಿ ಹಾಕೊಬೋದು, ಬಿಸಿಲಿದ್ರೆ ಈ ರೀತಿ ಹಾಕೊಬೋದು. ಈ ಸೈಡ್ ಬಿಸಿಲು ಜಾಸ್ತಿ ಬರುತ್ತೆ ಅಂದರೆ ಈ ಸೈಡ್ ಹಾಕ್ಬೋದು, ಈ ಸೈಡ್ ಬಿಸಿಲು ಬರುತ್ತೆ ಅಂದರೆ ಈ ಸೈಡ್ಗೆ ಹಾಕ್ಬೋದು. ಈ ರೀತಿ ಎಲ್ಲ ಆಪ್ರೇಟರ್ ಮಾಡ್ಕೊಬೋದು. ಆದ್ದರಿಂದ ಇದನ್ನೇ ಬಳಸ್ರಿ, ನಿಮ್ಗೆ ಯಾವುದು ಅನುಕೂಲ ಇದೆಯೋ ಅದನ್ನು ಬಳಸಿ. ಇದು ಮಾಮೂಲಿ ವಾಲ್ಗಿನ್ನ ಇದು ವಾಲ್ ಅಗಲ ಬರುತ್ತೆ ಜಾಸ್ತಿ, ಅವಾಗ ನಮ್ಗೆ ಪ್ರೆಷರ್ ಕಟ್ ಆಗಲ್ಲ. ಬೇರೆ ವಾಲ್ಗಳಿಗೆಲ್ಲ ಒಂದು ಸ್ವಲ್ಪ ವಾಲ್ ಕಡಿಮೆ ಬರುತ್ತೆ, ಸಣ್ಣ ಬರುತ್ತೆ. ನೀವು ನೋಡ್ಬೋದು ಎಷ್ಟು ಹೆವಿ ಇದೆ ಅಂತ. ಇದು 2 ಇಂಚು ವಾಲು. ನಮಗೆ ಇದನ್ನೇ ಬಳಸಬೇಕು ಅಂತೇಳಿ ಇದನ್ನು ಬಳಸ್ತಾ ಇದ್ದೀವಿ. ನಿಮಗೆ ಯಾವುದು ಅನುಕೂಲ ಇದೆ ಅದನ್ನು ಬಳಸ್ಕೊಳ್ಳಿ. ಒಂದು ಕಾಲಿದು ಇದು ಬಂದು 280 ರೂಪಾಯಿ ರೇಟ್ ಆಗುತ್ತೆ. ಸೇಮ್ ಫ್ಯೂಚರು ಸೇಮ್ ಇದು, ಅದೇ ರೀತಿಯೇ ಬಳಸ್ಕೊಬೋದು. ನಾನು ಫಿಟ್ ಮಾಡೋಕ್ಕೋಸ್ಕರ ಮುಂಚೆನೇ ರೆಡಿ ಮಾಡ್ಕೊಂಡಿದ್ದೀನಿ, ಇಲ್ಲಿ ಕೆಲಸ ಬೇಗ ಬೇಗ ಆಗುತ್ತೆ ಅಂತೇಳಿ. ನಿಮಗೆ ಇದು ಫಿಟ್ ಆದಮೇಲೆ ಯಾವ್ಯಾವ ರೀತಿ ನಾವು ಹಾಕಿದ್ದೀವಿ ಅಂತ ಎಲ್ಲ ತೋರಿಸ್ಕೊಡ್ತೀನಿ ನಿಮಗೆ.